Bhavishya Jyoti YouTube channel ವತಿಯಿಂದ ತಮ್ಮೆಲ್ಲರಿಗೂ ನಮಸ್ಕಾರಗಳು. ನೀವು ಫಸ್ಟ್ ಟೈಮ್ ನಮ್ಮ ಚಾನೆಲ್ಗೆ ಬಂದಿದ್ದರೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಪ್ರೀತಿ ಮತ್ತು ಸಂಬಂಧಗಳ ಮೇಲೆ ಶುಕ್ರ ಮತ್ತು ಮಂಗಳ ಗ್ರಹಗಳ ಪ್ರಭಾವ ಬೀರುವುದರಿಂದ ಈ ಗ್ರಹಗಳಿಗೆ ಸಂಬಂಧಿಸಿದ ದೇವರುಗಳನ್ನು ಪೂಜಿಸುವುದು ಮತ್ತು ಸೂಕ್ತವಾದ ಮಂತ್ರಗಳನ್ನು ಪಠಿಸುವುದರಿಂದ ನಿಮ್ಮನ್ನ ಬಿಟ್ಟು ಹೋದ ಸಂಗಾತಿಯು ಮರಳಿ ಬರುತ್ತಾರೆ. ಶಿವನ ದೇವಾಲಯದಲ್ಲಿ ಜೇನುತುಪ್ಪದೊಂದಿಗೆ ರುದ್ರಾಭಿಷೇಕ ಮಾಡುವುದರಿಂದ ಶಿವನ ಅನುಗ್ರಹ ದೊರೆಯುತ್ತದೆ. ಬಯಸಿದ ಸಂಗಾತಿಯನ್ನು ಪಡೆಯಲು ಸಹಾಯವಾಗುತ್ತದೆ. ಓಂ ಲಕ್ಷ್ಮೀ ನಾರಾಯಣ ನಮಃ ಈ ಮಂತ್ರವನ್ನ ಪ್ರತಿದಿನ 21 ಬಾರಿ ಪಠಿಸುವುದನ್ನು ಮತ್ತು ಇದರ ಜೊತೆಗೆ ನಿಮ್ಮ ಸಂಗಾತಿಯ ಹೆಸರನ್ನು ಅಥವಾ ಅವರ ಜೊತೆ ಕಳೆದ ಕ್ಷಣವನ್ನು ನೆನೆಸಿಕೊಳ್ಳುತ್ತಾ ಮಂತ್ರ ಪಠಿಸಿ, ಅವರು ನಿಮ್ಮ ಹತ್ತಿರ ಮರಳಿ ಬರುತ್ತಾರೆ. ಮತ್ತು ಗೌರಿಶಂಕರ ರುದ್ರಾಕ್ಷಿಯನ್ನು ಪ್ರತಿದಿನ ಧರಿಸಿ ನಿಮ್ಮ ಪ್ರೀತಿ ಪಾತ್ರರನ್ನು ಮರಳಿ ಪಡೆಯುವಿರಿ ಮತ್ತು ವಿವಾಹವಾಗಲು ಸಹಾಯ ಮಾಡುತ್ತದೆ. ಶ್ರಾವಣ ಮಾಸದಲ್ಲಿ ಹೆಣ್ಣು ಮಕ್ಕಳು ಹಸಿರು ಬಳೆಗಳನ್ನು ಮತ್ತು ಗುರುವಾರದಂದು ಬಿಳಿ ಉಡುಪನ್ನು ಧರಿಸಬೇಕು. ಇದು ಪ್ರೀತಿಯ ಗ್ರಹವಾದ ಶುಕ್ರನನ್ನು ಪ್ರತಿನಿಧಿಸುತ್ತದೆ. ಈ ಎಲ್ಲ ಪರಿಹಾರಗಳು ನೀವು ಅಪಾರವಾದ ನಂಬಿಕೆಯಿಂದ ಮತ್ತು ವೈಯಕ್ತಿಕ ಆಚರಣೆಗಳನ್ನು ಆಧರಿಸಿವೆ ಮತ್ತು ವಶೀಕರಣದ ವಿಧಾನಗಳ ಬಗ್ಗೆ ಮಾಹಿತಿ ಲಭ್ಯವಿದ್ದು ಅವುಗಳನ್ನು ಬಳಸುವಾಗ ಎಚ್ಚರಿಕೆ ವಹಿಸಬೇಕು. ಒಂದು ವೇಳೆ ಮತ್ತೆ ನಿಮ್ಮ ಹಳೆಯ ಸಂಗಾತಿಯನ್ನು ಮರಳಿ ಪಡೆಯುವ ಯೋಚನೆ ನಿಮಗೆ ಇದ್ದರೆ ಹೇಗೆ ಎಂದು ನಾವು ನಿಮಗೆ ತಿಳಿಸಿಕೊಡುತ್ತೇವೆ. ಇದಕ್ಕಾಗಿ ನೀವು ತಿಳಿದುಕೊಳ್ಳಬೇಕಾಗಿರುವ ಒಂದೇ ಒಂದು ವಿಚಾರ ಅಂದರೆ ನಿಮ್ಮ ಜೀವನ ಸಂಗಾತಿಯ ರಾಶಿ ಯಾವುದು ಎಂದು ತಿಳಿದುಕೊಳ್ಳಿ. ಪ್ರೀತಿಯ ವಿಚಾರದಲ್ಲಿ ನೀವು ಮತ್ತೆ ಅವರನ್ನು ಮರಳಿ ಪಡೆಯುವುದಕ್ಕೆ ಏನು ಮಾಡಬಹುದು ಎನ್ನುವುದನ್ನು ತಿಳಿಸಿಕೊಡುತ್ತೇವೆ. ನಿಮ್ಮ ಸಂಗಾತಿಯ ಹೆಸರು ಮತ್ತು ನಿಮ್ಮ ಹೆಸರನ್ನು ಬಿಳಿಯ ಹಾಳೆಯ ಮೇಲೆ ಸ್ವಸ್ತಿಕ ಚಿತ್ರ ಬರೆದು ನಿಮ್ಮ ಮತ್ತು ಅವರ ಹೆಸರು ಬರೆದು ಒಂದು ನಿಂಬೆಹಣ್ಣು ಮತ್ತು ಕುಂಕುಮ ಅರಿಶಿನದಿಂದ ಹಾಳೆಯನ್ನು ಮುದುಡಿಸಿ ಮತ್ತು ತುಪ್ಪದಲ್ಲಿ ಸುಡಬೇಕು. ಸುಟ್ಟ ನಂತರ ಆ ಪುಡಿಯನ್ನು ನೀವು ಪ್ರೀತಿಸಿದ ಸಂಗಾತಿಯ ಹಣೆಗೆ ಹಚ್ಚಬೇಕು. ಇದನ್ನು ಮಾಡುವಾಗ ಮನಸ್ಸನ್ನು ಚಂಚಲ ಮಾಡಬಾರದು. ಶುದ್ಧ ಮನಸ್ಸಿನಿಂದ ಇದನ್ನು ಮಾಡಿದರೆ ವಶೀಕರಣ ಆಗುವ ಸಾಧ್ಯತೆ ಇದೆ. ಧನ್ಯವಾದಗಳು.